ನಾಯಕರಿಗೆ ನಮಸ್ಕರಿಸಿ, ಇವತ್ತು ಪತ್ರಿಕಾಗೋಷ್ಠಿಯನ್ನು ವಿಶೇಷವಾಗಿ ಮೊನ್ನೆ ನಡೆದಂಥ ಜನ ಆಕ್ರೋಶ ಯಾತ್ರೆ ಬಗ್ಗೆ ಅಭಿನಂದನೆ ಸಲ್ಲಿಸಬೇಕಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ಜಿಗಜಿಣಗಿ ಸಾಹೇಬ್ ವ್ಯಕ್ತಪಡಿಸಿದಾಗ ಇವತ್ತು ಅವರೇ ಅದನ್ನು ಪತ್ರಿಕಾಗೋಷ್ಠಿ ತೊಗೊಳ್ದಾರ. ಅದರ ಪೂರ್ವದಲ್ಲಿ ನಾನು ಒಂದು ವಿಷಯವನ್ನು ಖಂಡಿಸ್ತೀನಿ. ನಮ್ಮ ಜಿಲ್ಲಾ ಅಧ್ಯಕ್ಷನಾಗಿ ಇವತ್ತು CET ಪರೀಕ್ಷೆಯಲ್ಲಿ ಆ ಜನಿವಾರಿಯನ್ನು ತೆಗೆಸ್ತಕ್ಕಂಥದ್ದು ಏನದ, ನಿಜವಾಗಿ ಕೂಡ ಇದು ನಾಚಿಕೆಗೇಡಿಯ ಸಂಗತಿಯನ್ನು ಖಂಡಿಸ್ಬೇಕಾಗ್ತದೆ. ಯಾಕಂದ್ರೆ ಇವತ್ತು ಕಾಂಗ್ರೆಸ್ಸದ ಮಂತ್ರಿಗಳಿರ್ಬೋದು, ಇವತ್ತು ಉತ್ತರ ಕೊಡ್ತಾರಂದ್ರೆ ಅಧಿಕಾರಿಗಳು ತಪ್ಪು ಮಾಡ್ಯಾರ, ಅವ್ರ ಮೇಲೆ ಆ್ಯಕ್ಷನ್ ತಗೋತ ಹೇಳ್ತಾರೆ. ಅಧಿಕಾರಿಗಳು ಯಾಕೆ ತಪ್ಪು ಮಾಡಕತ್ತಾರಂದ್ರೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿರ್ತಕ್ಕಂಥ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರು ಅದಾರು, ಅವ್ರು ಹಿಂದೂ ವಿರೋಧಿ ಅದಾರ ಅಂತಕ್ಕಂಥದ್ದು ಪರಿಪೂರ್ಣವಾಗಿ ರಾಜ್ಯ ಜನತೆ ಗೊತ್ತಾಗ್ಬಿಟ್ಟೈತೆ, ಸಾಬೀತಾಗೈತಿ. ಅದಕ್ಕೆ ಅಧಿಕಾರಿಗಳು ಏನಾಗೈತೆ ಅಂದ್ರೆ ಕೆಲವೊಂದು ದುಷ್ಟ ಅಧಿಕಾರಿಗಳಿಗೆ ನಾವೇನಾರೇ ಹಿಂದೂ ವಿರೋಧಿ ಕೆಲಸ ಮಾಡಿದ್ವಿ ಅಂದ್ರೆ ನಮ್ಗೇನ್ರೆ ಪ್ರಮೋಷನ್ ಕೊಡ್ತಾ ಆಸೆ ಇಟ್ಕೊಂಡು ಕೆಲಸ ಮಾಡಕೈತಾರೆ. ಅದಕ್ಕೆ ಅವ್ರನ್ನ ನೀವು ಕಾಂಗ್ರೆಸ್ ಶಾಸಕರಿರ್ಬೋದು, ಮಂತ್ರಿಗಳು ಹೇಳಕತ್ತ ನಾನು, ನೀವು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡೋದು ಅದು ಒಂದು ಭಾಗ. ನೀವು ಹಿಂದೂಗಳು ಏನು ನಿಮ್ಗೆ ಓಟ್ ಹಾಕೊಂಡು ಆರಿಸಿ ಬರ್ತಿರಲ್ಲ, ನೀವು ಡಿಸಿಷನ್ ಮಾಡಬೇಕು. ನಿಮ್ಮ ಮುಖ್ಯಮಂತ್ರಿಗಳಿಗೆ ವಿಷಯಗಳನ್ನ ಖಂಡಿಸ್ರಿ, ಇಲ್ಲ ಅಂದ್ರೆ ನೀವು ಒಟ್ಟು ರಾಜೀನಾಮೆ ಕೊಟ್ಟು ಹೊರಗೆ ಬರ್ತಂತ ಹೇಳಿ ಹಿಂದೂಗಳಿಗೆ ಅನ್ಯಾಯ ಆಗ್ಯದ. ಇವತ್ತು ನೀವು ಜನಿವಾರ ನೀವು ತೆಗಿಸ್ತೀರಂದ್ರೆ ಹಿಂದೂಗಳಿಗೆ ಅನ್ಯಾಯ ಆಗ್ಯದ, ನಾವು ಕಾಂಗ್ರೆಸ್ ಒಂದು ಬಿಟ್ಟು ಹೊರಗಿರ್ತೀವಿ ಅಂತಕ್ಕಂಥ ಒಂದು ನಿರ್ಣಯ ಮಾಡ್ರಿ, ಒಂದು ರಾಜೀನಾಮೆ ಕೊಡ್ರಿ ನೋಡೋಣ. ಅವಾಗ ಮಾತ್ರ ಈ ಕಾಂಗ್ರೆಸ್ ಪಕ್ಷದಲ್ಲಿ ಸ್ವಲ್ಪ ಬುದ್ಧಿ ಬದಲಾವಣೆ ಆಗ್ಬೋದು, ಕಾಂಗ್ರೆಸ್ ನೀತಿ ಬದಲಾವಣೆ ಆಗ್ಬೋದು. ಅದಕ್ಕೆ ಈ ವಿಷಯನ ಖಂಡಿಸಿ ನಮ್ಮ ಮುಂದಿನ ಸಮಯವನ್ನು ನಮ್ಮ ಸಾಹೇಬ್ರಿಗೆ ಕೊಡ್ತಾ ಇದ್ದೀವಿ.
ಇವತ್ತಿನ ಈ ಪತ್ರಿಕಾ ಹೇಳಿಕೆಯನ್ನು ನಾವೆಲ್ಲ ಪ್ರಮುಖರು ಕೂಡಿ ಇವತ್ತಿನ ದಿನ ಈ ಜನ ಆಕ್ರೋಶದ ಕಾರ್ಯಕ್ರಮದ ಬಗ್ಗೆ ನಾವೆಂದೂ ಕೂಡ, ನಾವ್ಯಾರೂ ಕೂಡ ನಾಯಕರು ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅಷ್ಟೊಂದು ದೊಡ್ಡ ಪ್ರಮಾಣದ ಕಾರ್ಯಕರ್ತರು ಆ ಒಂದು ಸಭೆಯಲ್ಲಿ ಭಾಗವಹಿಸಿ ನಮ್ಮ ಪಕ್ಷದ ರಾಜ್ಯ ಅಧ್ಯಕ್ಷರಿಗೆ ಮನ್ನಣೆಯನ್ನು ಕೊಟ್ಟು ಇಡೀ ಇಡೀ ಕ್ಷೇತ್ರದಲ್ಲಿ ಒಂದು ಬಹಳ ಚೆನ್ನಾಗಿರ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡತಕ್ಕಂಥ ಕೆಲಸ ನಮ್ಮೆಲ್ಲ ಪಕ್ಷದ ಕಾರ್ಯಕರ್ತರು ಅದಕ್ಕೆ ಕಾರಣೀಭೂತರಾಗ್ಯಾರ ಅಂಥೇಳಿ ಭಾಳ ಸಂತೋಷದಿಂದ ಈ ಮಾತನ್ನು ಹೇಳಿ, ನಮ್ಮ ವಿಶೇಷ ಏನಿಲ್ಲ, ನಾವೇನಪ್ಪ ಅಂದರೆ ಎಲ್ಲರೂ ಸೇರಿ ಪಕ್ಷದ ಕಾರ್ಯಕರ್ತರಿಗೆ ನೀವೆಲ್ಲ ಒಳ್ಳೇದು ಮಾಡಿದ್ರಿ, ನಮಗೊಂದು ಗೌರವ ತಂದು ಕೊಟ್ಟಿರಿ ಪಕ್ಷಕ್ಕೆ, ನಿಮ್ಮೆಲ್ಲರಿಗೆ ಅಭಿನಂದನೆಯನ್ನು ಹೇಳ್ತಕ್ಕಂಥ ಕೆಲಸ ಮಾಡೋಣ ಅಂಥೇಳಿ ನಾನು ಸೂಚನೆ ಮಾಡಿದಾಗ ನಮ್ಮ ಪಕ್ಷದ ಅಧ್ಯಕ್ಷರು ಎಲ್ಲ ನಾಯಕರು ಇಲ್ಲ ಭಾಳ ಸಮಂಜಸವಾದ, ಇಷ್ಟೊಂದು ನಾವು ಎಕ್ಸ್ಪೆಕ್ಟು ಮಾಡಿರಲಿಲ್ಲ, ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕರ್ತರು ಬಂದು ಈ ಜನಾಕ್ರೋಶಕ್ಕೆ ಮನ್ನಣೆಯನ್ನು ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತು ಅವರು ಕೂಡ ಎಲ್ಲರೂ ಹೇಳಿದ್ದಾರೆ.
ಈಗ ತಮ್ಮೆಲ್ಲರಿಗೂ ಗೊತ್ತದ ಸರ್ಕಾರದ ಸ್ಥಿತಿ, ಸರ್ಕಾರದ ಕೆಲಸ ಏನು ನಡೆಸ್ಯಾರ ಅವರು, ಏನು ಮಾಡ್ಲಕತ್ತಾರ. ನಾವು ಕೂಡ ಸುಮಾರು 18-20 ವರ್ಷ ರಾಜ್ಯದಲ್ಲಿ ಸರ್ಕಾರದಲ್ಲಿ ಮಂತ್ರಿಗಳಾಗಿ ಕೆಲಸ ಮಾಡಿದ್ವಿ. ಇಷ್ಟೊಂದು ಹೀನಾಯಮಾನವಾಗಿರ್ತಕ್ಕಂಥ ಸರ್ಕಾರ ನಮ್ಮ ಜೀವನದಾಗ ನಾವು ನೋಡಲಿಲ್ಲ. ಯಾವ ಹಳ್ಳಿ ರೋಡ್ ಚಲೋ ಅದಾವ, ಯಾರು ಜನರು ಕೆಲಸ ಮಾಡ್ತಾರ, ಆಮೇಲೆ ಅದನ್ನು ಡೈಲಿ ವೇಜಸ್ ಮೇಲೆ ನೌಕರಿಗೆ ಇಟ್ಕೊಂಡಾರ, ಅವ್ರು ಪಗಾರ ಕೊಡ್ತಾರ, ಏನಾರೇ ಮಾಡ್ತಾರ ಹೇಳಿ ನೋಡೋಣ. ಟೋಟಲಿ ಸರ್ಕಾರ ಸಂಪೂರ್ಣವಾಗಿ ಇದು ಸರ್ಕಾರ ಫೇಲ್ ಆಗ್ಯದ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಭಾಳ ಸಲ ನಾನು ಹೇಳಿದ್ದೀನಿ, ಸಿದ್ದರಾಮಯ್ಯನವರೇ ನೀವೆಲ್ಲ ಒಂದೂ ಕೂಡ ಅಭಿವೃದ್ಧಿ ಕೆಲಸ ರಾಜ್ಯದಲ್ಲಿಲ್ಲ, ನೀವೇ ಹಣೆ ಹಣೆ ಪಡ್ಕೊಳಕತ್ತೀರಿ. ಒಂದು ನೀವು ಮುಖ್ಯಮಂತ್ರಿಗಳಾಗಿ ಒಂದು ಎಲ್ಲೆಲ್ಲಿಯೂ ಕೂಡ ಒಂದು ಫೌಂಡೇಶನ್ ಇರ್ತಕ್ಕಂಥ ಕೆಲಸ ಇಲ್ಲ, ನಿಮ್ಮ MLAಗಳಿಗೆ ಕೆಲಸ ಇಲ್ಲ. ಅವ್ರು ಏನೇನು ಒಂದು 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 ಅವು ಎಲ್ಲ ಬಾಯಿ ಬಾಯಿ ಬಡ್ಕೋತಾವ. ನಾನು ಹೋಗಿದ್ದೆ ಮೊನ್ನೆ ಹಳ್ಳಿಗಳ ಅಡ್ಡಾಡ್ಲಕ್ಕೆ ಹೋದಾಗ ರೋಡ್ಗಳು ನೋಡ್ಬೇಕಲ್ಲಿ ನಾ ಎಮ್ಮಿ ಎಮ್ಮಿ ತಿರುಗಾಡ್ಲಾರ್ದಂಥ ರೋಗ ಅಂಥ ರೋಡ್ನಾಗ ಜನ ತಿರುಗಾಡ್ಬೇಕು, ಎಂಥ ನಾಚಿಕೆಗೇಡಿ ಕೆಲಸ ಅಂಥೇಳಿ ನಾನು ಕೂಡ ಈ ಸಂದರ್ಭದಲ್ಲಿ ಹೇಳಿ ತುಂಬ ನಮಗೆ ಭಾಳ ನೋವಾಗ್ಯದ. ಇದು ಬರೀ ನನ್ನ ಜಿಲ್ಲೆನಲ್ಲಿ ಅಷ್ಟೇ ಅಲ್ಲ, ಎಲ್ಲ ಜಿಲ್ಲೆಯಲ್ಲಿ ಅದೇ ಹಣೆ ಬರ ಅದ. ಎಲ್ಲನೂ ಕೂಡ ಒಂದು ಕಾರ್ಯಕ್ರಮ ಇಲ್ಲ, ಒಂದು ರೋಡ್ ಪೂಜೆ ಇಲ್ಲ, ಒಂದು ರೋಡ್ ಇಲ್ಲ, ಏನಿಲ್ಲ. ಏನು ಪ್ರಧಾನಮಂತ್ರಿ ಸಡಕ, ಪ್ರಧಾನಮಂತ್ರಿ. ಆಮೇಲೆ ನೋಡ್ರಿ, MLAಗಳಿಗೆ ಪ್ರಧಾನಮಂತ್ರಿಗಳು ಒಂದು ಕ್ಷೇತ್ರಕ್ಕೆ 8 ಕೋಟಿ ಹಣವನ್ನು ಕೊಟ್ಟಾರ. ನಿಮ್ಮ ರೋಡ್ ಸಿದ್ದರಾಮಯ್ಯಗೆ ತಾಕತ್ತಿಲ್ಲಪ್ಪ, ನಾವೇ ಒಂದು 8 ಕೋಟಿ ಕೊಡ್ತೇವೆ, ನಿಮ್ಮ ಎಲ್ಲೆಲ್ಲಿ ಭಾಳ ಹಾಗೆ ರಿಪೇರಿ ಮಾಡ್ಕೊಳಕ್ಕೆ 8 ಕೋಟಿ ರೊಕ್ಕ, ಪ್ರತಿಯೊಂದು ಕ್ಷೇತ್ರಕ್ಕೆ 8 ಕೋಟಿ ರೊಕ್ಕ ಕೊಟ್ಟಾರ. ಅಂದರೆ ಈ ರೋಡ್ ಡೆವಲಪ್ಮೆಂಟ್ ಫಂಡಲ್ಲಿ ಕೇಂದ್ರ ಸರ್ಕಾರದಿಂದ. ಆದರೆ ನೋಡ್ರಿ, ನಿಜವಾಗಿ ಇದು ಭಾಳ ಭಾಳ ಕೆಟ್ಟ ಸಂಗತಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಒಟ್ಟಾರೆ ಜಿಲ್ಲೆಯಲ್ಲಿ ಈ ಒಂದು ಏನು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಎಲ್ಲ ಕಾರ್ಯಕರ್ತರಿಗೆ ನಾವು ಎಲ್ಲ ನಾಯಕರು ಅವ್ರಿಗೆ ಅಭಿನಂದನೆಯನ್ನು ಹೇಳ್ತಕ್ಕಂಥ ಪ್ರಯಾಸ ಬಹಳ ಸಿನ್ಸಿಯರಾಗಿ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ವಿಶೇಷವಾಗಿ ತಮ್ಮ ಮಾಧ್ಯಮ ಮಿತ್ರರೇ, ಅವರಿಗೂ ಧನ್ಯವಾದಗಳು. ಮತ್ತು ಇನ್ನೊಂದು, ನಾ ಆಗಲೇ ಒಂದು ಮಾತನ್ನು ಪ್ರಸ್ತಾಪ ಮಾಡೀನಿ ಈ ಜನಿವಾರ ತೆಗೆದ್ರ ಬಗ್ಗೆ. ಈ ಕಾಂಗ್ರೆಸ್ಸಿನ ಮಂತ್ರಿಗಳು ತಮ್ಗೆ ಅನುದಾನ ಇಲ್ಲ ಅತ್ಯಸಿಂದ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಹೇಳಿಕೆ ಕೊಟ್ಟರು. ಆದರೆ ಹಿಂದೂಗಳಿಗೆ ಇಂಥ ಒಂದು ಕೆಟ್ಟ ಅನ್ಯಾಯ ಆಗ್ಯಲ್ಲ, ಈಗ ಯಾಕೆ ನೀವು ಕ್ವಶನ್ ಮಾಡ್ತಾ ಇಲ್ಲ ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಮುಖ್ಯಮಂತ್ರಿ ವಿರುದ್ಧ ಅಂತಕ್ಕಂಥದ್ದು ಕೂಡ ನಂದು ಒಂದು ಖಂಡನೀಯ ವಿಚಾರ.
ಈಗ ಜನಾಕ್ರೋಶ
ಜನತಾ ಪಕ್ಷದ ಒಂದು ವ್ಯವಸ್ಥೆ ಒಳಗೆ ನಾವು ಮಾಡಿದ್ದು ಇದು ರಾಜ್ಯದಲ್ಲಿ, ಬರೀ ಬಿಜಾಪುರದಲ್ಲಿ ಮಾತ್ರ ಅಲ್ಲ, ನಾವು ಮಾಡಿದ್ದು ಕಾಂಗ್ರೆಸ್ ಸರ್ಕಾರದ ವಿರುದ್ಧನೇ. ಇನ್ನೊಂದು ಕೆಲವೊಂದು ಬಸವನಗೌಡರ ಬಗ್ಗೆ ಕೆಲವೊಂದು ಭಾಳಷ್ಟು ಜನರಿಗೆ ನೋವಿದ್ದು, ಒಬ್ಬ ಹಿರಿಯ ಮನುಷ್ಯ ಒಬ್ಬ ನಾಯಕನಿಗೆ ಮಾತಾಡಿದಂಥ ನೋವನ್ನು ಅನುಭವಿಸಿದ್ದ ಭಾಳಷ್ಟು ಜನರಿಗೆ ಸಂತೋಷವನ್ನು ಅವರು ವ್ಯಕ್ತಪಡಿಸಿರ್ಬೋದು. ಆದರೆ ನಮ್ಮ ಉದ್ದೇಶ ಅಂದ್ರೆ ಯಾವುದೂ ಇಲ್ಲ. ನಮ್ಮ ಉದ್ದೇಶ ಕಾಂಗ್ರೆಸ್ ಸರ್ಕಾರದ ವಿರುದ್ಧನೇ.
ಒಂದು ಸ್ವಲ್ಪ ವಿಜುಗೌಡರ ಭಾಷಣ, ತಮ್ಮ ಭಾಷಣ, ನಾಗರಳ್ಳಿಯವರ ಭಾಷಣ, ಒಂದ್ ಸ್ವಲ್ಪ ರಿಮೈಂಡ್ ಮಾಡ್ಕೊಂಡ್ರೆ ಎಲ್ಲಿಯೂ ಕೂಡ ನಿಮ್ದು ಕಾಂಗ್ರೆಸ್ ವಿರುದ್ಧ ಅನ್ನೋಕ್ಕಿಂತ ಹೆಚ್ಚಾಗಿ ಜಿಲ್ಲಾ ಪಕ್ಷದ ಲೀಡರ್ಗಳ ಬಗ್ಗೆ ವಾಗ್ದಾಳಿ ಮಾಡ್ಲಿಲ್ಲ, ಬೆಲೆ ಏರಿಕೆ ಬಗ್ಗೆ ವಾಗ್ದಾಳಿ ಮಾಡ್ಲಿಲ್ಲ.
ಅಲ್ಲ ಅಲ್ಲ, ಆಯಿತು ಆಯಿತು, ನಾವು ಮಾತಾಡಿದೀವಲ್ಲಪ್ಪ ಎಲ್ಲರೂ. ಈ ಸರ್ಕಾರದ ಬಗ್ಗೆ ಮಾತಾಡಿಲ್ಲ, ಅತ್ಯಂತ ಭಾಳ ಕೆಟ್ಟ ಶಬ್ದದಿಂದಂತೂ ಮಾತಾಡ್ಯಾರ. ನಾನು ಆಯಿತು. ಈಗ ನಿಮ್ಮ ಅಭಿಪ್ರಾಯ ಏನು? ಏನು ಬಲ ತೋರಿಸ್ಬೇಡ ಹೇಳು.
ಅಲ್ಲ
ಆಯಿತು ಆಯ್ತು ರೀ. ಇದು ಬಲ ಬರೀ ಬರೀ Yatnal ವಿರುದ್ಧ ಅಲ್ಲ, ಕಾಂಗ್ರೆಸ್ ವಿರುದ್ಧವೂ ಕೂಡ ನಾವು ಬಲ ತೋರಿಸಿದೇವೆ. ಏನು ನಾವು ಯಾರು ನಾವಂತೂ ಅದು ಯಾರಿಗೂ ನಾವೇನು ಹೆದರ್ಲಕ್ಕೆ ಹೋಗೋದಿಲ್ಲ, ಏನಿಲ್ಲ.
ಅಲ್ಲ,
ನಮ್ಮ ಪಕ್ಷದ ಪರವಾಗಿ ಆಯ್ತು ರೀ.
ಇದನ್ನೇ ಹೇಳಿದ್ವಿ ಸರ್, ಅಲ್ಲಿ ಯಾರಿಗೂ ಹೆದರಲ್ಲ ಅಂತ ಹೇಳಿದ್ದು.
ಆಯ್ತು ನೋಡ್ರಿ, ದಯವಿಟ್ಟು ಅದನ್ನೆಲ್ಲ ಕೆದರಬೇಡ್ರಿ. ನಾವು ಮಾಡಿರೋದು ಸರ್ಕಾರದ ವಿರುದ್ಧ. ನಮ್ಮ ಪಕ್ಷ ಬಿಟ್ಟು ಹೋದರೂ ಕೂಡ ಇಲ್ಲಿ ಪಕ್ಷ ದೊಡ್ಡದೇ ವಿನಃ Ramesh Jigajinagi ದೊಡ್ಡದಲ್ಲ ಅನ್ನತಕ್ಕಂಥ ಮಾತ ಬಹಳ ಸ್ಪಷ್ಟವಾಗಿ ಹೇಳಿದೆವು. ನೀವು ಅದನ್ನ ಅದ್ರ ಬಗ್ಗೆ ಏನು ಕೆದರ್ಲಕ್ಕೆ ಹೋಗ್ಬೇಡ್ರಿ, ನಾವ್ಯಾರು ಅದಕ್ಕೇನು ಹೆದರುದಿಲ್ಲ. ಸುಮ್ಮನೆ ತಲೆ ಕೆಡಿಸ್ಕೋಬೇಡ್ರಿ ಪತ್ರಿಕೆಯವರು.
ಅಲ್ಲ
ನಾವು
ಅಲ್ಲ ಇದೇ ಸಂದೇಶ ಕೊಟ್ಟಿರೋದು ಅಂತ
ಸಂದೇಶ ಅದೇ
ಅಲ್ಲ ರೀ, ಅದೇ ನೋಡ್ರಿ, ನೀವು ಈಗ ನೀವೇ ಹೇಳಿದ್ರಿಲ್ಲ
ಹೇಳಿದ್ವಿ ನಾವು. ನೀವು ಹೆದರಲ್ಲ ಅಂತ ಮೆಸೇಜ್ ಕೊಟ್ಟಿರೋದನ್ನ ಹೇಳಿದೀವಿ ಸರ್ ನಾವು.
ಸುಮ್ಮನೆ ಯಾಕೆ ಜಗಳ ಹಚ್ತೀರಿ ಅದಕ್ಕೆ?
ಸಾಹೇಬ್ರ, ಆಯ್ತು ರೀ. ನೋಡ್ರಿ, ಈಗ ಯಾವಾಗಾದ್ರೂ ನೀವು ಮಾತಾಡೋ ಮುಂದೆ ಸೀದಾನೆ ಮಾತಾಡ್ತೀರಿ, ನೀವು ಒಳಗೊಂದು ಇಟ್ಟೇ ಮಾತಾಡ್ತೀರಿ, ಹಂಗೆ ನಾವು ಒಂದು ಒಳಗಿಟ್ಟೆ
ನಮ್ ನಮ್ಮ.
ಅದೇ ಅದೇ ಈಗ ಆ ಉದ್ದೇಶ ಏನೈತಂದ್ರೆ
ಸಾಹೇಬ್ರ ಈಗ
ಬಿಡುವ.
ಪಕ್ಷ ದೊಡ್ಡದು ಅಂದ್ರೆ ಪಕ್ಷ ದೊಡ್ಡ ವ್ಯಕ್ತಿಗಿಂತ ಪಕ್ಷ ದೊಡ್ಡದು ಅನ್ನುವಂತ ತಮ್ಮದು ಒಂದು ಆ ಸಂದೇಶ ಆ ಕಾರ್ಯಕ್ರಮದಲ್ಲಿ ಸ್ಪಷ್ಟವಾಗಿ ಹೋಗೈತೆ ಅನ್ನುವಂತ.
ಹೌದ್ರಿ, ಹೌದು. ಇಡೀ ಸ್ಪಷ್ಟ ಇಡೀ ಜಿಲ್ಲಾ ತುಂಬ ಹೋಗ್ಯದ. ಆಮೇಲೆ ಹೊರಗಿನ ಜನರಿಗೂ ಗೊತ್ತಾಗ್ಯದ, ಇಲ್ಲಿ ಅವ್ರು ಏನು ಡುಬ್ಬ ಬಾರಿಸ್ಕೋತಿದ್ರಲ್ಲ ಎಲ್ಲರೂ, ನಾವಿಲ್ಲ ಅಂದ್ರೆ ಇಲ್ಲಿ ಪಕ್ಷನೇ ಇಲ್ಲ ಅಂತ ಹೇಳಿ ಇಡೀ ರಾಜ್ಯದ ತುಂಬ ಮೆಸೇಜ್ ಹೋಗ್ಯದ. ನಿನ್ನೆ ನೀವು ನೋಡಿರ್ಬೇಕು, ನಮ್ಮ ಪಕ್ಷದ ಅಧ್ಯಕ್ಷರು ಏನು ಹೇಳ್ಯಾರ ಅಂದ್ರೆ, ಇಡೀ ಕರ್ನಾಟಕದಲ್ಲಿ ಜನಾಕ್ರೋಶ ಕಾರ್ಯಕ್ರಮ ಮೊಟ್ಟ ಮೊದಲು ಬಿಜಾಪುರದಲ್ಲಿ ಒಂದು ನಂಬರ್ 1 ಅಂತ ಹೇಳ್ಯಾರ. ಅದರಲ್ಲಿ ಎಲ್ಲನೂ ಬಂತು, ಅದು ಒಂದೇ ಅಂದ, ಎಲ್ಲನೂ ಬಂತು.
ಸೊ ಇದು ಬ್ಯಾರೆ ಮುಂದಿನ ದಿನಗಳಲ್ಲಿ ಯಾರು ಪಕ್ಷದ ವಿರೋಧಿ ಚಟುವಟಿಕೆ ಮಾಡ್ತಾರೆ ಅವ್ರಿಗೂ ಒಂದು ಸಂದೇಶ ಹೋದಂಗ ಆಗ್ತೈತ.
ಹೌದು, ಹಾಗೆ ಆಗ್ತದ, ಯಾಕಾಗಂಗಿಲ್ಲ
ಈಗ ಪಂಚಮಸಾಲಿ
ಅದೇ ನಮ್ ಪ್ರಶ್ನೆನೇ ಡುಬ್ಬ ಚಪ್ಪಲ್ಸ್ಕೊಳ್ಳೋದ್ರ ಬಗ್ಗೆ ಅಲ್ಲ ಸರ್.
ಸಾಹೇಬ್ರೆ. ನೀವು ಕೇಳೋದು ಭಾಳ ಚಲೋ ಮಾಡೀರಿ.
ನಮ್ ಪ್ರಶ್ನೆನೇ ಡುಬ್ಬ ಚಪ್ಪಲ್ಸ್ಕೊಂಡವ್ರು ಯಾರು ಅದಾರಲ್ಲ ಅವರಿಗೆ ಒಂದ್ ಮೆಸೇಜ್ ಕೊಟ್ರ ಅಂತ ಕೇಳಕತ್ತೀವಿ ನಾವು.
ನೋಡ್ರಿ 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 ಜನ ನೋಡ್ರಿ, ನೀವೇ ಒಂದು ಸಣ್ಣ ವಿಚಾರ ಮಾಡಿ. ಒಬ್ಬ ಲೋಕಸಭಾ ಸದಸ್ಯ ನಾನು, ಆದರೆ ಈಗ ನೋಡ್ರಿ ಎಷ್ಟು ವರ್ಷದಿಂದ ರೀ ಜನ ಓಟ್ ಹಾಕಬೇಕು, ಯಾಕೆ ಓಟ್ ಹಾಕ್ತಾರೆ ಅವರು? ನಾವು ಜನರ ಜೋಡಿ ಸಂಪರ್ಕದಿಂದ ಅದಿದ್ದೇವು, ಯಪ್ಪ ಅಣ್ಣ ಅನ್ನೋದಕ್ಕೊಂದು ಮಂಗ ಬೈಕೋತ ಹೋಗೋಣ ಓಟ್ ಹಾಕ್ತಾರ? ಯಾರೋ ಜೀವನದಲ್ಲಿ ಯಾವ ಮನುಷ್ಯನು, Ramesh Jigajinagi ಅಲ್ಲ, ಗೌಡ್ರಲ್ಲ, ನಮ್ಮದೇ ಯಾವ ಮನುಷ್ಯ ಬೈತಾನ ಅವ ಎಂದೂ ದೊಡ್ಡವಾಗೋದಿಲ್ಲ ರಾಜಕಾರಣದಲ್ಲಿ. ಯಾವ ಮನೆ ಬೈಸ್ಕೋತಾನ ಅವ ದೊಡ್ಡವಾಗ್ತಾನೆ ರಾಜಕಾರಣದಲ್ಲಿ. ಅರ್ಥ ಮಾಡ್ಕೋಬೇಕು. ಆಮೇಲೆ ನಂದು ಸಮಾಜದ, ನನ್ನ ಹತ್ರ ರೊಕ್ಕದ, ನನ್ನ ಹತ್ರ ಅಧಿಕಾರ, ನಿಮ್ಮ ರೊಕ್ಕ ಅಧಿಕಾರ ಸಮಾಜಕ್ಕೆ ಯಾರೂ ಕೇಳೋದಿಲ್ಲ. ಎಲ್ಲ ಜನರನ್ನ ಕಟ್ಕೊಂಡು ಹೋದ್ರೆ ಮಾತ್ರ ರಾಜಕಾರಣ ಸರಿಯಾಗಿ ನಡೀತದ. ಎಲ್ಲರೇ ಒಗ್ಗಟ್ಟಿನಾಗ ನಾನು ಕಾಲು ಚಾಚಿ ಹೋದ್ರೆ ಆ ರಾಜಕಾರಣ ನಡೆದಿಲ್ಲ. ಆ ಚಾಟಿ ಬಿಟ್ಟು ಬಿಡಬೇಕು ನಾವೆಲ್ಲರೂ ಅಂತಕ್ಕಂಥ ಮಾತು ಭಾಳ ಸ್ಪಷ್ಟ ಆಗಿ ಹೇಳ್ತೀನಿ.
ನಾ ಎಲ್ಲಾರ್ದಂಗ ನಡೆಯಂಗಿಲ್ಲ ಅನ್ನೋ ಒಂದು ಆ್ಯಂಗಲ್ನಾಗ ಮಾತಾಡಿದ್ರಲ್ಲ, ಅದಕ್ಕೆ.
ಅಲ್ರಿ, ನೀವೇ ನೋಡಿರಲ್ಲಪ್ಪ, ನೋಡಿರಲ್ಲ ಎಂಥ ಎಂದೇ ನಾವೇ ಎಕ್ಸ್ಪೆಕ್ಟ್ ಮಾಡಿದ್ದೇವಾ ಇಷ್ಟು ಜನ ಬರ್ತಾರಂತ ಎಂದೂ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ನೋಡ್ರಿ.
ಮೋರ್ ದನ್ ಅವರ್ ಎಕ್ಸ್ಪೆಕ್ಟೇಷನ್ ಯಾಕೆ ಬಂದರು? ಅವ್ರು ಖುಷಿಯಾಗಿ ಬಂದಾರ ತಾನೇ, ಅಳ್ಕೋತಿದ್ರು, ಅವ್ರು ಯಾಕೆ ಬರ್ತಿದ್ರು ಅಲ್ಲಿ ಆ ಕಾರ್ಯಕ್ರಮಕ್ಕೆ?
ಅದು
ಆದ್ರೂ ಇಷ್ಟೇ ಹೆಂಗ್ ಭಾವ ಇತ್ತು ಸರ್ ಅದ.
ಅದೇ ಅವ್ರಿಗೆ ಕೇಳ್ರಲ್ಲ ನಮ್ಮ ಜನರಿಗೆ, ಅದಕ್ಕೆ ಮತ್ತೆ ಅವ್ರಿಗೆ ಹೇಳಕ್ ಅಭಿನಂದನೆ ಹೇಳಕ್ ಕರೆದಿದ್ದೇವೆ ನಾವು.
ಅದ ಅದು ನಿಮ್ ಪ್ರಕಾರ ಅದು Yatnal ವಿರೋಧಿ ಬಣಗಳಿಗೆ ಕೇಳಿ ಕೇಳಿ, let me finish my
ನೋಡ್ರಿ Yatnal ಅವ್ರು, ನೋಡ್ರಿ Yatnal ಅವ್ರ ಪಾರ್ಟಿ ಹೊರಗೆ
ಈಗ
sir. ನಾ ಕೇಳ್ತೀನಿ ಒಂದೇ ಸೆಕೆಂಡ್ ಪ್ಲೀಸ್ ಸರ್.
ಬಂದಾರ, ಅವ್ರ ಬಗ್ಗೆ ಮಾತಾಡೋದಿಲ್ಲ. ನಾವು ಮಾತಾಡೋದು ನಮ್ಮ ಪಕ್ಷದ ಸಂಘಟನೆ ಬಗ್ಗೆ, ನಮ್ಮ ಪಕ್ಷದ ಕಾರ್ಯಕರ್ತರು.
ನಾ ಪ್ರಶ್ನೆ ಕೇಳೋ ಬೇಡ ನಮ್ಗೆ. ಅಲ್ಲ, ಅದೇ ಅದನ್ನ ಪ್ರಶ್ನೆ ಕೇಳಕ್ಕೆ ಅವಕಾಶ ಮಾಡ್ರಿ. ಪ್ರಶ್ನೆ ಕೇಳಾಕ್ತೀನಿ.
ಹೇಳ್ರಿ, ಕೇಳ್ರಿ, ನಿಮಗೆ ಯಾರು ಬೇಡ ಅಂದಾರ?
ಈಗ ಅದು Yatnal ವಿರೋಧಿ ಬಣದ ಅವ್ರಿಗೆ ಒಂದು ವೇದಿಕೆ ಸಿಕ್ಕಂಗ ಆಗಿತ್ತು ಅದು. ಅಂದ್ರೆ ನಾವು ಒಗ್ಗಟ್ಟು ತೋರ್ಸಕ್ ಒಂದು ವೇದಿಕೆ ಸಿಕ್ತು. ಯಾರು ಅನ್ಹ್ಯಾಪಿ ಅವ್ರಿಗೆ ಒಂದು ಪ್ಲಾಟ್ಫಾರ್ಮ್ ಸಿಕ್ಕಿ, ಇಲ್ಲ ನಾವು ಪಕ್ಷದಲ್ಲಿ ಇದೀವಿ, ಪಕ್ಷದ ವಿರೋಧಿ ಇಲ್ಲ ಅನ್ನುವಂತ.
ಅಲ್ರಿ, ಅಲ್ಲ ಯಾಕೆ ಸುಮ್ಮನೆ ಅದನ್ನೆಲ್ಲ ಮತ್ತೆ ನಿಮಗೂ ಖುಷಿ ಆಗಿಲ್ಲ ಅದನ್ನೆಲ್ಲ, ನಮಗೆ ಎಲ್ಲರಿಗೂ ಖುಷಿ ಆಗ್ಯದ.
ಅಲ್ಲ, ಅದಕ್ಕೆ ಜಿಲ್ಲಾಧ್ಯಕ್ಷ ನೀವ್ ಹೇಳ್ರಿ.
ಈಗ ಜನಿವಾರ ವಿಚಾರವಾಗಿ, ಜನಿವಾರ ವಿಚಾರದಲ್ಲಿ ನಾವೆಲ್ಲ ಹಿಂದೂಗಳು ಒಂದು ಅಂತ ಜನಿವಾರ ಯಾಕೆ ಸಪರೇಟ್ ಆಗ್ತಾ ಇದೆ ಇಲ್ಲಿ?
ಜನವಾರ ವಿಚಾರದಲ್ಲಿ ಅಲ್ಲ, ನಾ ಯಾರು ಅವ್ರು ಮಾಡ್ಯಾರ್ರಿ ಕಾಂಗ್ರೆಸ್ನವರು, ನಾವ್ಯಾಕೆ ಮಾಡ್ಲಕ್ ಹೋಗೋಣ ಅಲ್ರಿ?
ಅಲ್ಲಲ್ಲ, ಜನಿವಾರ
ಅಲ್ಲಿ ಒಂದ್ ನಿಮಿಷ ತಡ್ರಿ. ಈಗೇನು ಹೇಳಿದ್ರು ನಮ್ಮ ಅಧ್ಯಕ್ಷರು, ಇದನ್ನ ಅವ್ರ ಭಾವನೆ ಕಾಂಗ್ರೆಸ್ದಲ್ಲಿರ್ತಕ್ಕಂಥ ನಾಯಕರ ಭಾವನೆ ಈ ರೀತಿ ಅದ. ಯಾವ ರೀತಿ ಹಿಂದುತ್ವದ ಬಗ್ಗೆ ವಿರೋಧ ಭಾವನೆ ಅದ, ಅದಕ್ಕಾಗಿ ನೀನು ಈ ಜನವಾರ ತೆಗೆದು ನೀ ಪರೀಕ್ಷೆಗೆ ಬಾ ಅಂತ ಹೇಳ್ಯಾರ ಅಂತೇಳಿ ನಮ್ಮ ಅಧ್ಯಕ್ಷರು ಹೇಳಿದ್ರು. ನಾನು ಖಂಡನೆ ಮಾಡ್ತೀನಿ. ಯಾವ್ಯಾರ ಮೂರ್ಖರು ಹೇಳ್ತಾರೇನ್ರಿ ನೀನು ಹುಡುದಾರ ಬಿಚ್ಚ ಬಾ, ನೀನು ಜನವಾರ ಬಿಚ್ಚ ಬಾ ಅಂತ ಯಾರೇ ಹೇಳ್ತಾರ?
ಸರ್, ಈಗ ಸರ್, ಈ ಹಿಂದೆ ನಿಮ್ಮ ಸರ್ಕಾರ ಇದ್ದಾಗ ಬುರ್ಕಾ ಪ್ರಕರಣ ಆಯ್ತು, ಹೌದಾ? ನೀವು ಅವಾಗ ನಿಮ್ಮ ಹಿಜಾಬ್
ಹಿಜಾಬ್.
ಹಿಜಾಬ್
ಹೇಳಪ್ಪ, ನೀನ್ ಹೇಳ.
ಅಂದ್ರೆ ಆವಾಗ ನೀವು ತೆಗ್ಸಿದ್ರಿ, ಕಾಲೇಜಿಗೆ ಬರಬಾರ್ದು ಅಂತೆಲ್ಲ ಆಂದೋಲನ ಮಾಡಿಸಿದ್ರಿ, ನಿಮ್ಮ ಸರ್ಕಾರನೇ ಇತ್ತು.
ಸರ್, ಇದು ಯೂನಿಫಾರ್ಮ್ ವಿಷಯದಾಗ ಮಾತಾಡಿ ನಾವು.
ಈಗ ಅಲ್ಲ, ಒಂದು ಧಾರ್ಮಿಕ ಧಾರ್ಮಿಕ ಸಂಕೇತಗಳು ಹಿಂದೂಗೆ ಮುಸ್ಲಿಮ್ಗೆ ಈ ತರ ಎಲ್ಲರಿಗೂ ಈಗ ಹಿಜಾಬ್ ತೆಗ್ಸಿದ್ ತಪ್ಪು ಅಂದ್ರೆ ಇದು ತಪ್ಪೇ ಅಲ್ವಾ?
ಅದು ಅವ್ರು ಹೇಳಿ ಶಿಕ್ಷಣ ಸ್ನೇಹಿತರು. ಸಾಹೇಬ್ರೆ, ನೀವು ಹೋಗ್ತಿದ್ರೆ ಹೋಗ್ಬೋದು, ಹೋಗಿ ಬರ್ರಿ.
ಇಲ್ಲ, ಏನೋ ಇಂಟ್ರೆಸ್ಟಿಂಗ್ ಕೇಳಕ.